ನೀವು ಬಯಸಿದ ವ್ಯಕ್ತಿಗಳು ನಿಮ್ಮ ಜೊತೆಗೆ ಇರಬೇಕು, ನೀವು ಅಂದುಕೊಂಡ ರೀತಿಯಲ್ಲಿ ಅವರು ನೀವು ಹೇಳಿದ ಹಾಗೆ ಕೇಳಬೇಕು ಅಂದರೆ ಈ ಸರಳವಾದ ಒಂದು ತಂತ್ರ ಮಾಡುವುದರಿಂದ ಎಲ್ಲೇ ಇದ್ದರೂ ಹೇಗೆ ಇದ್ದರೂ ನಿಮ್ಮ ಕಾಲಿಗೆ ಬಂದು ಬೀಳುತ್ತಾರೆ. ಅಷ್ಟರ ಮಟ್ಟಿಗೆ ಇದು ಪ್ರಯೋಜನಕಾರಿಯಾಗುತ್ತೆ. ತಾಂತ್ರಿಕ ವಿದ್ಯೆಗಳಲ್ಲಿ ಈ ತಂತ್ರನ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳು ವಂಶ ಪಾರಂಪರಿಕವಾಗಿ ಮಾಡಿಕೊಂಡು ಬಂದಿರುವ ಪ್ರಧಾನ ತಂತ್ರ ಇದಾಗಿದೆ. ಇದನ್ನು ಹೇಗೆ ಯಾವ ವಿಧಾನದಲ್ಲಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬದುಕಿನಲ್ಲಿ ವಶೀಕರಣ ಮಾಟಮಂತ್ರದಂತಹ ಸಮಸ್ಯೆಗಳು ಏನೇ ಇದ್ದರೂ ತಾಂತ್ರಿಕ ಪ್ರಯೋಗದಿಂದ ಅದು ಸರಿಪಡಿಸುವ ಏಕೈಕ ಗುರುಗಳು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್. ಇವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳ್ತಾರೆ. ಈಗ ಯಾವುದೇ ಒಬ್ಬ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು, ನೀವು ಬಯಕೆಗೆ ಯಾವ ರೀತಿ ಬಯಸುತ್ತೀರಿ ಅದನ್ನು ಅವರಿಂದ ಪಡೆದುಕೊಳ್ಳಬೇಕು, ಅಥವಾ ಮನಸ್ತಾಪ ನಿಷ್ಠುರ ಆಗಿರುವವರು, ನಿಮ್ಮಿಂದ ದೂರ ಆಗಿರುವಂತಹ ವ್ಯಕ್ತಿಗಳು, ಅದರಲ್ಲೂ ದಾಂಪತ್ಯ ಜೀವನದಲ್ಲಿ ಬಿರುಕುಗಳು ಕಾಣಿಸಿಕೊಂಡು ವಿಚ್ಛೇದನದವರೆಗೂ ಬಂದಿರುವ ದಂಪತಿಗಳು ಕೂಡ ಈ ತಂತ್ರ ಮಾಡುವುದರಿಂದ ವೈವಾಹಿಕ ಜೀವನ ಸರಿ ಹೋಗುತ್ತೆ. ಇದನ್ನು ಮಾಡೋದಕ್ಕೆ ಬೇಕಾಗಿರುವ ಕೆಲವು ಸಾಮಗ್ರಿಗಳನ್ನು ಹೇಳ್ತೀನಿ, ಅದನ್ನು ಬರ್ಕೊಳ್ಳಿ. ಮೊದಲನೇದಾಗಿ ಪನ್ಸಾರಿ ಅಂಗಡಿಗೆ ಹೋಗಿ ಕೆಲವು ವಸ್ತುಗಳನ್ನು ತರಬೇಕು. ಅದರಲ್ಲಿ ಪುಟ್ಟದಾದ ಕುಡುಕೆ, ಈ ಪುಟ್ಟ ಕುಡುಕೆಯನ್ನು ತರಬೇಕು. ಒಂದು ಮುಷ್ಟಿ ಬಿಳಿ ಸಾಸಿವೆ ತರಬೇಕು. ಅದರ ಜೊತೆಗೆ 8 ಲವಂಗ, ಪಚ್ಚೆ ಕರ್ಪೂರ, ಸಾಂಬ್ರಾಣಿ ಮತ್ತು 2 ಇಂಚು ಉದ್ದ 2 ಇಂಚು ಅಗಲ ಇರುವ ತಾಮ್ರದ ತಗಡನ್ನು ಕತ್ತರಿಸಿಕೊಳ್ಳಲು ಒಂದು ತಾಮ್ರದ ತಗಡು, ದಬ್ಬಳ ಇಷ್ಟನ್ನು ತೆಗೆದುಕೊಂಡು ಮುನೇಶ್ವರಾಯ ನಮಃ ಅಂತ ಹೇಳುತ್ತಾ ಈ ದಬ್ಬಳದಿಂದ ನೀವು ತಾಮ್ರದ ತಗಡಿನ ಬೆನ್ನಿನ ಮೇಲೆ ಬರೆದುಕೊಳ್ಳಬೇಕು. ಮುಂದುಗಡೆ ನಕ್ಷತ್ರ ಆಕಾರವನ್ನು ರಚಿಸಿ ಅದರ ಮೇಲೆ ನೀವು ಇಷ್ಟಪಡುವ ವ್ಯಕ್ತಿಯ ಹೆಸರನ್ನು ಮಧ್ಯಭಾಗದಲ್ಲಿ ಬರೆದುಕೊಳ್ಳಿ. ಅರಿಶಿಣ ಕುಂಕುಮವನ್ನು ತಾಕಿಸಬೇಕು. ಆ ಪುಟ್ಟ ಕುಡುಕೆಯಲ್ಲಿ ಅದನ್ನು ಹಾಕಿ. ಅದಾದ ಬಳಿಕ ಒಂದು ಮುಷ್ಟಿ ಬಿಳಿ ಸಾಸಿವೆ ಮತ್ತು ಲವಂಗಗಳು ಹಾಗೂ ಪಚ್ಚೆ ಕರ್ಪೂರ, ಸಾಂಬ್ರಾಣಿ ಎಲ್ಲವನ್ನು ಹಾಕಿ ಕರ್ಪೂರಕ್ಕೆ ಅಗ್ನಿಸ್ಪರ್ಶ ಮಾಡಿ ಅದು ಹೊಗೆ ಹತ್ತಿ ಉರಿಯಬೇಕು. ಅದು ಉರಿಯುವ ವೇಳೆಗೆ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ ಆ ವ್ಯಕ್ತಿ ನಿಮ್ಮ ಮಾತು ಕೇಳಬೇಕು, ನಿಮ್ಮ ಬಯಕೆಯನ್ನು ಅವರು ಜೊತೆಯಲ್ಲಿ ಈಡೇರಿಸಬೇಕು, ದಾಂಪತ್ಯ ಜೀವನ ಸರಿ ಹೋಗಬೇಕು ಅಂತ ಎಲ್ಲ ಬೇಡಿಕೊಂಡು ಮುನೇಶ್ವರಾಯ ನಮಃ ವಶ್ಯಂ ಸ್ವಾಹ ಅಂತ ಹೇಳಿ ಇದನ್ನು ಅಗ್ನಿಸ್ಪರ್ಶ ಮಾಡಿ ಎಲ್ಲವನ್ನು ಕರಕಲು ಮಾಡಿ ಬೂದಿ ಮಾಡಬೇಕು. ಆ ಕುಡಿಕೆ ಸಂಪೂರ್ಣ ಸುಟ್ಟಾದ ಬಳಿಕ ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ.
ಅದನ್ನು ಮೂರು ಕೂಡುವ ರಸ್ತೆಯ ಮಧ್ಯಭಾಗದಲ್ಲಿಟ್ಟು ಯಾರೂ ಇಲ್ಲದ ಸಮಯ ನೋಡಿಕೊಂಡು ಒಂದು ದೊಡ್ಡ ಕಲ್ಲನ್ನು ಹಾಕಿ ಚಚ್ಚಿ ಹಿಂದಕ್ಕೆ ನೋಡದೆ ಬಂದು ಬಿಡಬೇಕು. ಇದನ್ನು ಮಾಡುವ ಮೊದಲು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಹೇಳುತ್ತಾ ಅವರ ಮಾರ್ಗದರ್ಶನ ಮಾಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.